ನಮ್ಮ ಧರ್ಮಸ್ಥಳದ ಹೆಸರಿಗೆ ಮಸಿ ಬಳಿಯೋದಕ್ಕೆ ಹಗಲು ರಾತ್ರಿ ಅಂದಂಗೆ ಬಿಸಿಲು ಮಳೆ ಅಂದಂಗೆ ಕೆಲಸ ಮಾಡಿದ್ರಲ್ಲ ಈ ಯೂಟ್ಯೂಬರ್ಗಳು, ಅವುಗಳ ಬಂಡವಾಳ ಒಂದೊಂದೇ ಬೀದಿಗೆ ಬರ್ತಾ ಇದೆ. ಈ ನ್ಯೂಸ್ ಅಲರ್ಟ್ ಅಂತ ಒಂದು ಯೂಟ್ಯೂಬ್ ಚಾನಲ್ ಮಾಡಿಕೊಂಡು ಅದರಲ್ಲಿ ಕೂತ್ಕೊಂಡು ಒಬ್ಬ ಚಂದನ್ ಗೌಡ ಅಂತ ಮಾತಾಡ್ತಿರ್ತಾರೆ. ಅದು ಯಾರಪ್ಪ ಅಂದ್ರೆ ಇವಾಗ ಭಾರಿ ಫೇಮಸ್ ಆಗಿದೆಯಲ್ಲ ಅಸ್ಥಿ ಪಂಜರ ಸಂಶೋಧಕ ಓತಿ ಖ್ಯಾತ ಅಭಿ. ಆ ಅಭಿ ಅನ್ನೋ ಆತ್ಮದ ಪರಮಗುರು ಈ ಚಂದನ್ ಗೌಡ. ಪರಿಚಯ ಸಾಕು ಅನ್ಸುತ್ತೆ. ಅಭಿ ಅಂತಹ ಅಭಿಗೆ ಗುರು ಅಂದ್ರೆ ಹೇಳೋಕೆ ಇನ್ನೇನಿರುತ್ತೆ ಅಲ್ವಾ? ಇಂಥ ಚಂದನ್ ಗೌಡ ಇವಾಗ ಎಲ್ಲಿ ಮೈಕ್ ಕಂಡ್ರು, ಎಲ್ಲಿ ಕ್ಯಾಮ್ರಾ ಹಾಕೊಂಡ್ರು ಒಂದೇ ಸಮನೆ ಕಾಕೋತಿರುತ್ತೆ. ಅಯ್ಯಯ್ಯೋ ನಾನೇನು ಇಸ್ಕೊಂಡಿಲ್ಲ, ಇಸ್ಕೊಂಡಿದ್ರೆ ಪ್ರೂವ್ ಮಾಡಿ, ಪ್ರೂಫೇ ಇಲ್ದಂಗೆ ಹಿಂಗೆಲ್ಲ ಉಗೀತಿದ್ದೀರಲ್ಲ, ಇದು ನ್ಯಾಯನಾ, ಇದು ನೀತಿನಾ ಅಂತ. ಇದು ಯಾಕೆ ಹಿಂಗಾಡ್ತಿದೆ ಅಂತ ನೋಡಿದ್ರೆ ಈ ಸುಮಂತ ಅನ್ನೋ ಚಿಕ್ಕ ಹುಡುಗ ಕೊಟ್ಟಿರೋ ಸಣ್ಣ ಡೋಸು ಓವರ್ ಡೋಸ್ ಆಗ್ಬಿಟ್ಟು ಈ ಮನುಷ್ಯನ ಆತ್ಮ ಶಾಂತಿನೇ ಕಳ್ಕೊಂಡ್ಬಿಟ್ಟಿದೆ. ಸಿಕ್ಕಿದವ್ರಿಗೆಲ್ಲ ಫೋನ್ ಮಾಡುತ್ತೆ, ಫೋನ್ ಎತ್ತಿದ್ರೆ ಏನೇನೋ ಮಾತಾಡುತ್ತಂತೆ, ಫೋನ್ ಎತ್ತದಿದ್ರೆ ಬಾಯಿಗೆ ಬಂದ ಬೈಕೊಳ್ಳುತ್ತಂತೆ. ಇವ ಇನ್ ತಲೆ ಯಾವ ರೇಂಜಿಗೆ ಕೆಟ್ಟಿದೆ ಅಂದ್ರೆ ಇವನದೇ ಚಾನಲ್ ಕೂತ್ಕೊಂಡು ಇವನನ್ನು ಫಾಲೋ ಮಾಡೋ ಜನರನ್ನೇ ಬಾಯಿಗೆ ಬಂದಂಗೆ ಬೈತಿದ್ದಾನೆ. ಅದು ಕೆಟ್ಟ ಕೊಳಕು ಭಾಷೆನಲ್ಲಿ ಬೋ ಮಗ, ಸೋ ಮಗ, ಆ ಮಗ, ಈ ಮಗ ಅನ್ಕೊಂಡು ಅಸಹ್ಯ ಗುರು, ಪರಮ ಅಸಹ್ಯ. ಇಷ್ಟು ದಿನ ಇವನು ಹಾಕೋ ವಿಡಿಯೋಗಳನ್ನೆಲ್ಲ ನೋಡಿದ ತಪ್ಪಿಗೆ ನಮ್ಗಿದೆಲ್ಲ ಬೇಕಿತ್ತಾ ಅಂತ ಇವನದ್ದೇ ಚಾನಲ್ ಫಾಲೋವರ್ಸು ಕೂಗುದು ಅನ್ಫಾಲೋ ಮಾಡ್ತಿದಾರಂತೆ ಇವನ್ನ. ಆದರೂ ಹಿಂಗೆಲ್ಲ ಮಾಡಬಾರ್ದಪ್ಪ.